ಯಾಕೆ ಊರ್ಗೋಯ್ತಾನೆ ಬಂದಿಯೇ?
ಈಗ ಯಾಕಕ್ಕ?
ಅಯ್ಯೋ ನಮ್ಮ ಮಗ ಈಗ ಎರಡು ದಿವಸ ರಜಾ ಕೊಟ್ಟಿದಾರಂತೆ ಸ್ಕೂಲಲ್ಲಿ. ಏನ ನಡಿ ಹೋಗದ ನಡಿ ಹೋಗದ ಅತ್ತೆರೂರ್ಗೆ ಅನ್ಕೊಂಡು ಏನ್ ಅತ್ತಗೆ ರಜಾ ಸಿಕ್ಲಿ ಕನ್ನಡ. ಅಯ್ಯೋ ದೇವ್ರೇ, ನಿಂತ್ಕೊಬಿಡ್ತಾಳೆ ಊರ್ಗ್ ಹೋಗದ ನಡಿ ಊರ್ಗ್ ಹೋಗದ ನಡಿ ಅಂತವ ರತ್ತೆ.
ಓ ರಾಜವ ಮುಗಿಗೆ ಓಟ್ ಪುರಕಕ್ಕ, ಓಟ್ ಪುರಗು.
ಆಮೇಲೆ ಸೋಮೇನ್ ಮಗನು ಫೋನ್ ಮಾಡಿದ, ಕವಿತನ್ ಮಗಳು ಮಗಳು ಮಾತಾಡದ್ಲು ಬಾಜಿ ಅಂತವ. ನಾನು ಊರ್ಗ್ ಬರ್ತೀನಿ ಅಂತ ತಿಳ್ಕೊಂಡು ಕವಿತನ್ ಮಗಳು ಅಂತವಳೆ, ನಮ್ಮ ಅಜ್ಜಿನೂ ಕರ್ಕ ಬಾ ಅಂತವಳೆ ಕಣಣ್ಣ.
ಏನಂದ್ಲು ಕಳ್ಳನ ಮಗಳು? ಫೋನ ಅದೆಂತೆವೋ ಮಕ ಕಣಕ್ ಫೋನ್ ಮಾಡ್ಬಿಡ್ತಾಳೆ ಕಣಕ. ಅದೇನೋ ಈಡಿಯೋ ಕಾಲೋ ಪಾಡ್ಯ ಕಾಲೋ ಅಂತ ಅದೇನೋ ಅಂತಾರೆ. ಅವ್ರ ಅತ್ತೆ ಫೋನ್ ಫೋನ್ ಮಾಡ್ಬಿಟ್ಟು ಮಾತಾಡ್ತಾ ಇರೋದೇ ದಿವ್ಸಕ್ಕೆ ಮೂರು ಮೂರು ಸತಿ. ಬೆಳಿಗ್ಗೆ ಅವ್ರು ಅತ್ತೆ ಕೆಲ್ಸಕ್ಕೆ ಹೋಗಿದ್ದು ಮುಂಚೆಗೆ ಒಂದು ಸತಿ ಮಾಡ್ತಾಳೆ. ನಾವು ಕೆಲ್ಸದಿಂದ ಬಂದ ತಕ್ಷಣ ಒಂದು ಫೋನ್ ಮಾಡಿ ಟೈಮೇ ನೋಡ್ಕೊಂಬಿಟ್ಟಾಳೆ. ಟೈಮ ಯಾವ ಟೈಮ್ ಮಾಡಬೇಕು ಅಂದ್ಬಿಟ್ಟು ಆ ಟೈಮ್ ಮಾಡ್ತಾ ಇರೋದೇ ಕಣಕ. ಹೆಂಗಿದೆ ತಾತ, ಏನು ತಾತ, ಹಂಗೆ ಕಂತಾತ, ಬಾ ತಾತ, ಒಸಿ ಮಾತಾಡಲ್ಲ ಒಸಿ ಮಾತಾಡಲ್ಲ. ಭಾಳ ಚುರ್ಕಾಗವ ಮಾತ್ರ ಕಣಕ ಐಕ್ಳುಗಳು.
ಅಯ್ಯೋ ಇವತ್ತಿನ ಕಾಲ ಮಕ್ಳೇನು ಹೊಟ್ಟೆಲೆ ಕಲ್ತ್ಕೊಬತ್ತವೆ ಸುಮ್ಮನಿರಣ. ಆಗ್ಲಾರೇ ನಾವುಗಳು ದಡ್ರಂಗೆ, ಈಗಲೂ ಮಕ್ಳು ಭಾಳ ಬುದ್ಧಿವಂತರು ಕಣಣ್ಣ. ನಮ್ಮಂಗೆ ದಡ್ರಂಗೆ ಆಡಾರ, ಹೊಟ್ಟೆಲೆ ಕಲ್ತ್ಕೊ ಬರ್ತವೆ ಕಣ ಹೋಗು.
ಏ ಓಸಿ ಚೆನ್ನಾಗಿ ಓದಕ್ಕಿರುವಂತ ಯಾ ಇಡುವೆ ಇವು ಇಬ್ರು ಕುಣ್ಸ್ಕೊಂಡು ಹೇಳ್ಕೊಡ್ತಾರೆ ಇವರು ರೌದಿರು.
ಇನ್ನೇನು ಕಡ್ದು ಕಟ್ಟೆ ಕಣಪ್ಪ, ಅದೇ ಕೆಲ್ಸ ಕಣ್ ಸುಮ್ಕಿರಿ.
ಹೆಂಗೋ ಬಿಡಕ್ಕ ಮಾತ್ರವ. ನಾನು ನಿಜವಾಗ್ಲೂ ಅಕ್ಕ ನೀನು ಏನಾರು ಅನ್ಕೋ, ಅವ್ರು ಹೊಲಕ್ಕೆ ಶುಂಠಿ ಹಾಕ್ತೀವಿ ಅಂದ್ರಲ್ಲ ಎದ್ರಕೊಬಿಟ್ಟೆ ಕಣಕ್ಕ ನಾನು. ಓ ಇವರು ಮುಳುಗಿಸ್ತಾರೆ ಏನೋ ಒಯ್ನೋ ಅಮ್ಮನೋ ಆದರ್ಶ ಸಂಪಾದನೆ ಮಾಡಿದ್ರು, ಇವರು ಮುಗಿಸ್ತಾರೆ ಅನ್ಕೊಂಡ್ರೆ ದಬಾಯಿಸೇ ಬಿಟ್ರಲ್ಲಕ್ಕ. ಭೂಮಿ ತಾಯಿವೇ ಕೈ ಹಣ್ಣು ಹಿಡಿದ್ಬಿಟ್ಲು ಕಣಕ್ಕ ಮಾತ್ರ. ಭೂಮಿ ತಾಯಿ ಕೈ ಬಿಟ್ಬಿಟ್ಟಿದ್ರೆ ಭಾಳ ಕಷ್ಟ ಆಗೋದು, ಒಟ್ಟಿಗೆ ಕೈ ಹಿಡಿದ್ಲು.
ನಿಜ ಕನ್ನಡ ನಿಜ. ಅಯ್ಯೋ ದೇವ್ರು ಹೆಂಗೋ ಅಣ್ಣ ಒಳ್ಳೇದು ಮಾಡ್ದ ಕನ್ನಡ.
ಇನ್ನೇನಕ್ಕ ಇನ್ನೇನು ತಗೆ ಮಾಡಿಬಿಡ್ಬೇಕ ಎಲ್ಲಾರು ನೋಡಿ ಎಣ್ಣ ನೋಡಿ ಮಾಡು, ಇನ್ನೇನು ಮಾಡಿಯೇ ಹಂಗನ್ಕ ಕುತ್ಕೊಂಡ್ರೆ ಅದಕ್ಕ. ಈಗ ಒಂದು ಎಲ್ಲಾರು ನೋಡಿ ಮಾಡು, ಒಂದು ಒಳ್ಳೇದಾಗಲಿ. ಈಗ ನೀನು ಇರೋ ಗಂಟ ಏನೋ ನೀನು ನೋಡ್ಕತೀಯ ಕನಕ. ಈಗಿದ್ದವ್ರು ಈಗಿಲ್ಲ. ಇವಳು ಇವಳು ಅವಳು ಅವಳು ಮ್ಯಾಗ್ಲಟ್ಟಿ ಅಮ್ಮ ಚೆನ್ನಮ್ಮ ಪಾಪ ಚಂದಾಗಿದ್ಲು. ನಾನು ಮೊನ್ನೆ ತಾನೇ ಕೂತ್ಕೊಂಡು ಜಗ್ಲಿ ಮೇಲೆ ಮಾತಾಡೋದು ಕನಕ, ಎಲ್ಲಡಿಕೆ ಹಾಕತ್ತ ಕುಂತಿದ್ಲು. ನಾನು ಹೋದ್ನಲ್ಲ ಎಲ್ಲಿ ತಿರ್ಗಾಡಕ್ಕೆ ಕೊಡ್ತಿದ್ದಿಲ್ಲ. ಬಾಪ ಬಾಪ ಬಾ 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 ಕುಣ್ಸ್ಕೊಂಡು ಮಾತಾಡೋಳು. ಜಗ್ಲಿ ಮೇಲೆ ಕೂತ್ಕೊಂಡು ಉಂಡೆ ತಿಂದೆ ಕಣಪ್ಪ, ಹೆಂಗೋ ನನ್ನ ಮಗ ಎಲ್ಲ ಕುಡಿತಿದ್ದ, ಈಗ ಕುಡಿಯೋದು ಬಿಟ್ಬಿಟ್ಟಾನೆ, ಚೆಂದ ತತ್ತಾನೆ, ಏನು ತಂದ್ರು ಉಣ್ ಕೊಡು ಅಂತಾನೆ, ಕೊಡಿಸ್ತಾನೆ, ತಿಂತೀನಿ ಉಣ್ತೀನಿ, ಚೆನ್ನಾಗಿ ನೆಮ್ಮದಿಯಾಗಿ ಉನಿ ಕಣಮ್ಮ ಕಣ್ಮಗ ಅಂತ ಅಂದ್ಲು. ನಾನು ಖುಷಿ ಆಯಿತು, ಚೆನ್ನಾಗಿರ್ ಚೆನ್ನಾಕ ಹಾಗೆಲ್ಲ ಕಷ್ಟಪಟ್ಟಿದ್ದೀರಿ ಪಾಪ, ವನವಾಸ ಹತ್ಬಾರ್ದು ವನವಾಸ ಎಲ್ಲ ಹತ್ತಿದ್ದೀರಿ. ಈಗ ಹೆಂಗೋ ದೇವರು ಒಳ್ಳೇದು ಮಾಡೋನಲ್ಲ, ಚೆನ್ನಾಗಿರಕ ನೀನು ಚೆನ್ನಾಗಿರುವಂತನ್ನ. ಓ ಆಯಿತು ಕಣಪ್ಪ ಅಂದ್ಬಿಟ್ಟು ಹಾಸಿಗೆ ಕಾಪಿ ಮುಳುಗಾಗಟ್ಟು ಬಿಡ್ಲಿಲ್ಲ ಪುಣ್ಯಕ್ಕಿತಿ. ಮಡ್ಗು ಕಾಪಿ ಮಡ್ಗು ಕಾಪಿ ಮಡ್ಗು ಅಣ್ಣಂಗೆ ಕೊಡು ಅಣ್ಣಂಗೆ ಕೊಡು ಅಂತ ಏನು ಒಸಿ ಇದು ಮಾಡಲಿಲ್ಲ ಕನಕ. ಆ ಪಾಟಿಯ ಹಿಂಸೆ ಮಾಡಿ ಕಾಪಿ ಮುಡ್ಸ್ಕೊಟ್ಲು. ಕುಡಿದ್ಬಿಟ್ಟು ಮನೆಗೆ ಬರ್ತೀನಿ ಮಾರನಾಗ ಎದ್ದು ನಾನು ಇವ್ರು ಒತ್ಲಂತ ಹೇಳಕ್ಕಿವಲ್ಲ ಇವರು ಎಂಟು ಗಂಟೆ ಏಳು ಗಂಟೆ ಬೇಕಲ್ಲ, ಎದ್ದು ಕಾಪಿ ಕುಡ್ಕೊಬರೋದಂತ ಓಟದಕ್ಕೆ ಎದ್ದೋದ್ರೆ ಅಲ್ಲಿ ಆಲಿ ಹೇಳ್ತಾವ್ರೆ, ಅವಮ್ಮ ಚೆನ್ನಮ್ಮ ಸೊತ್ತಗೊಳೆ ಅಂತವ. ಗಾಬ್ರಿ ಹಿಡ್ದೋದೆ, ಅಯ್ಯೋ ಹೋಗತ್ತಾಗೆ ಇದೇನು ಮನ್ಸೂನ್ ಜನ್ಮ ಹಿಂಗೆ ಆಯ್ತಲ್ಲ, ನೆನ್ನೆ ದಿವ್ಸ ಚೆನ್ನಾಗಿ ಗುಣ್ಕಲ್ನಂಗೆ ಇದ್ದೋಳಿಗೆ ಸೊತ್ತಗೊಳಲ್ಲ ಹಿಂಗೆ ಆಯ್ತಲ್ಲ ಅಂತ ಒಸಿ ಯತ್ನೆ ಮಾಡಿಲ್ಲ ಕನಕ. ನಮ್ದಾದ್ರೂ ಅಷ್ಟೇ.
ಅಯ್ಯೋ ನಿಜ ಕಣಣ್ಣ ನಿಜ. ನನ್ನ ಪಾಪ ಅಕ್ಕ ಒಸಿ ಮಾತಾಡ್ತಿದ್ದಿಲ್ಲ ಅಮ್ಮ, ತಿರ್ಗಾಡಕ್ಕೆ ಬಿಡ್ತಿದ್ದಿಲ್ಲ. ಎಲ್ಲ ಕಲ್ಲು ಮಾತಾಡ್ಸಾಳು ಪಾಪ, ಒಳ್ಳೆ ಮನ್ಸೆ.
ಏನು ಮಾಡಿರಿ? ಅಯ್ಯೋ, ಮುಗಿದ್ ಬಂದಾಗ ಎಲ್ಲ ಓನೇ ಬೇಕು ಸುಮ್ಕಿರಣ. ಹಂಗೆ ಗಟ್ಟಿಯಾಗಿದ್ದಾಗ ಹೋಗ್ಬಿಡ್ಬೇಕಣ್ಣ. ಅತ್ತಗಿತ್ತಾಗ ಎಲ್ದಾಡೋರು ಯಾರಣ್ಣ? ಯಾರು ಎಲ್ದಾಡೋರು? ಈಗ ನಮಗೆ ಹುಷಾರ್ ತಪ್ಪರು ಯಾರು ನೋಡ್ಕೊಂಡವ್ರು ಹೇಳು? ಯಾರು ಎಲ್ದಾಡೋರು? ಹುಚ್ಚೆ ಹುಚ್ಚೆ ಉಯ್ಕೊಂಡು ಎತ್ಕೊಂಡು ಬಿತ್ಕೊಂಡು ಚಂದವಾ? ಗಟ್ಟಿಯಾಗಿದ್ದಾಗಲೇ ಹೋಗ್ಬೇಕು ಸುಮ್ಕಿರು. ಅಯ್ಯೋ
ಅದಕ್ಕೆ ಯಾಕಂದ್ರೆ ನೀ ಹೇಳೋದು ಸುಮ್ಮನೆ ನೀವು ಇದು ಮಾಡಬೇಡ. ಅವ್ನ ಮ್ಯಾಗಲ್ಕು ಆಪ ಬಿಟ್ಟಾಕ್ಬಿಟ್ಟು ಏನೋ ಈಗ ಒಂದು ಹೆಣ್ಣಾಗದೆ ಇನ್ನೊಂದು ಮದುವೆ ಮಾಡ್ರೆ ಒಂದು ಗಂಡು ಆಗ್ಬೋದು, ನಿಮ್ಮ ವಂಶ ಬೆಳಗ್ಬಿಡ್ದಕ್ಕ.
ಅಣ್ಣ ಸುಮ್ಮನಿರು, ದೇವ್ರ ಅಣ್ಣಗೆ ಹೇಳ್ತೀನಣ್ಣ, ಹಿಂಗೆ ಹೇಳ್ತಾಳೆ ಅಂತ ಬೇಜಾರು ಮಾಡ್ಕೋಬೇಡ. ಈ ನನ್ನ ಮಗ ಹುಟ್ಟೋದಕ್ಕೆ ಸೌಮ್ಯ ಒಬ್ಳೇ ಆಗ್ಬಿಟ್ಟಿದ್ರು ನನಗೆ. ದೇವ್ರ ಅಣ್ಣಗೂ ನೆಮ್ಮದಿಯಾಗಿರೋದು ನಾನು. ನನ್ನ ಮಗಳಿಂದ ಕೊಡ್ತಿರೋ ನೆಮ್ಮದಿ ನನ್ನ ಮಗನೇ ಸಿಕ್ಕಿಲ್ಲ ಕಣಣ್ಣ. ಯಾವಾಗಣ ನೆಮ್ಮದಿಯಾಗಿರಕ್ಬಿಟ್ಟಿದೆ ನನ್ನ ಮಗ. ಮದುವೆ ಮಾಡಿದೆ, ತಂಗಿ ಮನೇಲಿ ಅವಳೆ ಅನ್ನೋದು ಜ್ಞಾನ ಇಲ್ದಾನೆ ಮದುವೆ ಆದ. ಮದುವೆ ಆಯ್ತೀನಿ ಮದುವೆ ಆಯ್ತೀನಿ ಅಂದ್ಬಿಟ್ಟು ಮದುವೆ ಆದ್ನ. ಅಯ್ಯೋ ಏನೋ ಬಿಡುವತ್ತಾಗ ಆಸೆ ಪಡ್ತಾನೆ ಅಂದ್ಬಿಟ್ಟು ಮದುವೆ ಮಾಡಿದೆ. ಮದುವೆ ಮಾಡಿದ ಒಂದು ವರ್ಷನೂ ಬಾಳಿಸ್ನಿಲ್ಲ. ಎರ್ತಿ ಈಗ ಕರ್ಕೊಂಡು ನಡಿ ಹೋಗೋದನ್ಕ ಕರ್ಕೊಂಡು ಹಳೆ ಮನೆಗೆ ಹೋಗಿ ಸೇರ್ಕೊಂಡ. ಆ ಹೆಣ್ಣನ್ನ ಯಾವ ಥರ ನಾವು ಮದುವೆ ಮಾಡ್ದೋ ಎಲ್ಲ ನಿನಗೆ ಗೊತ್ತದಮ್ಮ ಅನ್ವಾಸು. ಅಷ್ಟೇ ಎಲ್ಲನೂ ಮಾಡ್ದಣ. ನನ್ನ ಮಗನಿಂದ ನೆಮ್ಮದಿ ಅಂತೂ ಸಿಕ್ಕಿಲ್ಲ ನಮಗೆ. ಸುಮ್ಕಿರು. ಮದುವೆ ಮಾಡಿಬಿಟ್ಟು ಆಮೇಲೆ ಕಣ್ಣಲ್ಲಿ ನಾವೇ ನೋಡ್ಬೇಕಾಯ್ತದ. ಅವು ಯಾಕೆ ಬೇಕಣ್ಣ? ನನ್ನ ಮಗ ಈಗ ಹೆಂಗವನೇ ಹಂಗಿದ್ಬಿಡ್ಲಿ ಸುಮ್ಕಿರು, ಇರ್ಲಂತೆ. ನನ್ನ ಮಗಿನೇನಿಲ್ಲ ಬಿಡೋಣ, ನಾನು ಸತ್ರುವೇ ನನ್ನ ಮಗಳು ನೋಡ್ಕೊತಾಳೆ ಕಣ. ನನ್ನ ಮಗಳಿಗೆ ನಾನು ಹೇಳ್ಬಿಟ್ಟಿನಿ, ನಾನು ನೋಡ್ಕವ ನೀನು ಅವೆಣ್ಣ ತಾಬ್ಲು ಮಗಿನ ನೋಡ್ಕೊ ಅಂತಲೂ ಹೇಳೀನಿ. ಆಮೇಲಿಂದ ಸೋಮೇನ್ ಮಗನಿಗೆ ಮದುವೆ ಮಾಡ್ಕೊ ಅಂತಲೂ ಹೇಳೀನಿ ಕಣ ಕನ್ನಡ ನೀನು ಕೊಟ್ಟು ಮುಚ್ಕೊಂಡೇನು.
ಅಯ್ಯೋ ಅಕ್ಕ, ಐನೋ ಮಲ್ಲೈನೋ ಆ ಕಾಲು ಗಂಟ ಅಲ್ಲಿ ಗಂಟ ಆಯ್ ಸಾವಿರ ಕೊಟ್ಟು ಕಾಪಾಡಲಿ. ನಾಳೆ ಬರೋದ್ರ ಬಗ್ಗೆ ನಾವು ಈಗ ಮಾತಾಡ್ಬೇಡ್ದು ಅಕ್ಕ. ನಾನು ಹೇಳೋದೊಂದು ಬೇಜಾರು ತಿಳ್ಕೊಬೇಡ. ಎಲ್ಲಾರು ಒಂದು ನೋಡಿ ನೋಡು, ನಮ್ಮ ಅವನು ನಮ್ಮ ಅಪ್ಪನು ನಾನು ಬೇಡವಾಗ್ಬಿಟ್ಟೆ ಅಂತ ಅವ್ನಿಗೂ ಅನ್ಸ್ಬೇಡ್ದು ಅಕ್ಕ. ಹಿಂಗಂತೀನಿ ಅಂತ ಬೇಜಾರು ಮಾಡ್ಕೊಬೇಡ ನೀನು. ಏನಾರೇ ಅಲ್ಲಿ ನಿನ್ನ ಕರ್ಮ ನೀನು ಕಳ್ಕೊ, ಸುತ್ತಾಕು ಎಲ್ಲಾರು ಒಂದ. ಇದೆಲ್ಲೋ ಇವಳು ಅವ್ರ ಅಕ್ಕನ ಯಾರ ಕಡೆ ಅವರೇ ಅಂತವಳಲ್ಲ, ನೋಡದ ಮಾಡಕ್ಕ.
ಮದುವೆ ಮಾಡಕ್ಕೆ ತೊಂದರೆ ಇಲ್ಲ ನನಗೆ ಅಣ್ಣ. ನಾನು ಮದುವೆ ನನ್ಗೆ ಹೊಟ್ಟೂರಿಯ ಏನೋ ನನ್ನ ಮಾಯಿ ಏನೇ ಅಲ್ಲಿ ಒಂದು ಮನ್ಸಲ್ಲಿ ಒಂದು ಮೂಲೆಯಲ್ಲಿ ಪ್ರೀತಿ ಅನ್ನೋದು ಇದ್ದೇ ಇರ್ತದೆ ಅಣ್ಣ. ನನ್ನ ಸೊಸೆ ಹೋಗಿ ನೋಡ್ನಿಲ್ವಲ್ಲ, ಅವಳು ಸಾವಿಗೆ ಇವ್ನು ಕಾರಣ ಆಗ್ಬಿಟ್ನಲ್ಲ. ನನ್ನ ಸೊಸೆ ಅಳ್ತಿದ್ದು ಗುಣಗುಡ್ತಿದ್ದು ಇವತ್ತು ಕಿವಿಲಿ ನನಗೆ ಗುಯ್ ಅಂದಂಗೆ ಆಯ್ತದೆ ಅಣ್ಣ. ಹಂಗೆ ಹೊಟ್ಟೆ ಉರ್ಸಿದ್ನಲ್ಲ ಅನ್ನೋದು ಕೋಪ ಅದೇ ಅಣ್ಣ, ಇಲ್ಲ ಅಂತ ಹೇಳಕ್ಕಿಲ್ಲ, ಎತ್ತೊಟ್ಟೆ ಕೇಳಕ್ಕಿಲ್ಲ ಅಣ್ಣ. ಏನೇ ಕೋಪ ಇದ್ರೂ ಒಂದ್ಗಳಿಗೆ ಹೊಟ್ಟೆ ಉರಿತದೆ. ಅಯ್ಯೋ ಮುಂಡೆ ಮಗ ಒಂಟಿಯಾಗಿರ್ತಾನಲ್ಲ, ಹಿಂಗೆ ಅಲಿತಾನಲ್ಲ ಅನ್ನೋದು ಒಂದು ಮನ್ಸಲ್ಲಿ ಅದೇ ಅಣ್ಣ. ನಾನು ಹೇಳೋದು ಭಾಳ ದೂರಕ್ಕೆ ಯತ್ನೆ ಮಾಡ್ತೇನೆ ಕಣ. ಮದುವೆ ಮಾಡ್ತೀವಿ ಅನ್ಕೋ, ಬಂದ್ಲು ಈ ಹೆಣ್ಣು ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂದ್ರೆ ಏನಣ್ಣ ಮಾಡೋದು? ಏನು ಮಾಡೋದು ಹೇಳು? ಆಗ ವನವಾಸ ತಕ್ಕದಣ್ಣ. ಅದಕ್ಕೆ ಯತ್ನೆ ಮಾಡ್ತಾ ಕುಂತೀನಿ, ಏನು ಮಾಡೋದು ಅಂತ ಗೊತ್ತಾಯ್ತಿಲ್ಲ ಕಣಣ್ಣ. ಇವಳು ಸುನಂದನ ಮದುವೆ ಮಾಡ್ಕೊ ಬಂದರು ಹಿಂಗೆ. ಇವನ್ನ ಅಮ್ಮ ಅಯ್ಯೋ ಹುಚ್ಚಮ್ಮನ ಮಗನಿಗೆ ಸುನಂದನ ಮದುವೆ ಮಾಡ್ಕೊ ಬಂದರು. ಆ ಮುಂಡೆ ಚೆನ್ನಾಗಿದ್ಲು. ಯಾವಾಗ ಒಂದು ಮಗ ಆಗ ಗಂಟ ಏನು ಹಿಂಗೆ ಇದ್ದಾಳೆ ಅಂತ ನಾವೇ ಖುಷಿ ಪಡವು. ಅಯ್ಯೋ ಬುಡತ್ತಗೆ ಭಾಳ ಒಳ್ಳೆಯವಳು ಅಂತವ. ಆಮೇಲೆ ಅವಳು ಹೊಟ್ಟೆಗೆ ಒಂದು ಮಗ ಆದಕ್ಷಣ ಹೆಂಗೆ ನೋಡ್ಕೊಂಡ್ಲ ಮಗಿನ, ಎಷ್ಟು ಕೇವಲವಾಗಿ ನೋಡ್ಕೊಂಡ್ಲು. ಎಂತಾರೋ ಬಂದರು ಸುತ್ತ ಕಳಿಸ್ರು, ಆ ಹೆಣ್ಣಿಗೂ ನೆಮ್ಮದಿಲ್ಲ. ಹಂಗೆ ನಾಳೆ ದಿವಸಕ್ಕೂ ತೊಂದರೆ ಆಗ್ಬೇಡ್ದು ಅಣ್ಣ. ನನಗಂತೂ ಅಣ್ಣ ನೂರಕ್ಕೆ ನೂರು ಭಾಗನೂ ನನಗೆ ಇಷ್ಟ ಇಲ್ಲ ಕಣಣ್ಣ. ಅವ್ನು ಮದುವೆ ಆಗ್ದಾನೆ ಈಗ ಹೆಂಗೆ ಅವನೇ ಹಂಗೆ ಇದ್ಬಿಡ್ಲಿ.
ಬೆಂಗಳೂರಲ್ಲಿ ಏನು ಕೆಲಸ ಮಾಡೋಣಕ್ಕ?
ಫ್ಯಾಕ್ಟ್ರಿ ಸೇರ್ಕೊಂಡಿದ್ದಾನಂತ ಫ್ಯಾಕ್ಟ್ರಿ ಎಲ್ಲ ಹೋಗಿದವಣ. ಎಲ್ಲ ಈ ಮಗ ಹುಟ್ಟ ಅದು ಎಷ್ಟು ಸತಿ ಎರಡು ತಿಂಗ್ಳಿಗೆ ಹೋದವನು ಅವನು. ಎರಡು ತಿಂಗ್ಳಿಗೆ ಹೋದವನು ಎಲ್ಲ ಆರು ತಿಂಗ್ಳಿಗೆ ವರ್ಷಕ್ಕೊಂದ್ಸತಿ ಬರ್ತಾನೆ ಹೋಯ್ತಾನೆ. ಎಲ್ಲ ಅವನೇ ಏನು ಬಿಟ್ಟವನೇ ಏನು ಮಾಡ್ತಾನೆ ನಮ್ಗೆ ಗೊತ್ತಿಲ್ಲ. ಕೇಳಿದ್ಕೆ ಒಂದ್ಸತಿ ಈ ಫ್ಯಾಕ್ಟ್ರಿಯಲ್ಲಿ ಇವನಿ ನನಗೆ ಫ್ಯಾಕ್ಟ್ರಿ ಕೆಲಸ ಸೇರ್ಕೊಂಡಿವ್ನಿ ಅಂತ ಅಂದ. ಎಲ್ಲಾರು ಸೇರ್ಕೊಂಡು ಎಲ್ಲಾರು ಇರೋಗಪ್ಪ, ನಾವೇನು ಮಾಡವ, ನಿನ್ನ ಕೈಯಾರ ನಿನ್ನ ಜೀವನ ನೀನು ಹಾಳು ಮಾಡ್ಕೊಂಡೆ ಹೋಗು ಅಂತ ನಾವು ಸುಬ್ಬಿಟ್ಟು ಹಾಕ್ಬಿಟ್ಟು ಸುಮ್ಮನೆ ಆದ ಕಣಣ್ಣ. ನಮಗೇನು ಈ ಮಗಿನ ಅಚ್ಚುಕಟ್ಟಾಗಿ ಓದಿಸ್ಬೇಕು, ನಮಗಿರೋದು ಅಷ್ಟೇ ಕಣಣ್ಣ.
ಅದಕ್ಕೆ ನಮ್ಮ ಹೊಟ್ಟೆಳು ಹಂಗಂದ್ಲು, ಅವ್ರು ಹಂಗಂತಿದ್ರು. ಮೂವತ್ತೆರಡು ವರ್ಷ ಆಗಿದಂತೆ ಬೆಣ್ಗೆ, ಮದುವೆ ಆಗಿಲ್ವಂತೆ, ಮಾಡ್ಕೋಬೋದು ಕಣ್ರಿ ಬೇಕಾರೆ ಮಾಡ್ತಾರೆ ಅಂತ ಅಂದ್ಲು. ನಾನು ಕೇಳಿ ನೋಡು ನೀನು ಅಕ್ಕನ ಏನದದು ಅಂತ ಹೇಳಿದೆ, ಕೇಳದಂತಲ್ಲ.
ಅಕ್ಕ ಕೇಳ್ತೋಣ, ನಾನೇ ಬೇಡ ಅಂದೆ ಕಣಣ್ಣ.
ಏ ಬೇಡ ಬಿಡಕ್ಕ, ನಿನ್ನ ಮನ್ಸಿಗೆ ಬೇಡ ಅಂತ ಬಂದಮೇಲೆ ಬೇಡ ಬಿಡು, ಬೇಡ ಬಿಡು. ಅದಕ್ಕೆ ಯಾಕೆ ನೀನು ಹೇಳ್ತಿರೋದು ಒಂದು ಲೆಕ್ಕದಲ್ಲಿ ಸರಿನೇ, ಸುಮ್ಕಿರು. ಬಡೆ ತಾವು ಆ ಬೇಕಾದ್ರೆ ಚೆನ್ನಾಗಾಗ್ಬಿಟ್ಟು ನಾಳೆ ದಿವಸಕ್ಕೆ ಮಕ್ಳಿಗೆ ತೊಂದರೆ ಕೊಟ್ಟರೆ ಏನು ಮಾಡಿಯೇ, ಬೇಡ ಸುಮ್ಕಿರು.
ಅದಕ್ಕೆ ನಾನು ಯತ್ನೆ ಮಾಡ್ತಾವ್ನಿ ಕಣಣ್ಣ. ನಾಗಕ್ಕ ಬಾ ಮತ್ತೆ ಹೋಗದ ಪಕ್ಕ ಓಟ್ ಬರೋದ ಹೆಂಗ್ ಮಾಡನಿ?
ವಾ ಇವಳ ನಾನು ಕೇಳ್ತಾವಳೆ, ಇಷ್ಟ ಇದ್ರು ಹೋಗು, ಇಲ್ದಾರ ಇರು, ಹೆಂಗೆ ಮಾಡೋಣ ನಾನೇನು ಹೇಳನೆ.
ಆಮೇಲೆ ಹೋಗೊಳಗಿಗಳೇನು ಬಿಡಿ, ಅವಳಿಗೆ ಹಂಗಂದೆ ಮುಗಿ ನೋಡಂಗಾಯ್ತದೆ ಅಂತ ಓಟ್ ಬರೋಗ್ರತೆ ಅಂತ ಅಂದ್ಲು. ನಾಳೆಕ್ಕೆ ರಜೆ ಆಯ್ತದಂತೆ ಅವಳಿಗುವೆ. ನಾಡ್ದು ಎದ್ದೆ ಹೊತ್ತಿಗೆ ಬಂದ್ಬಿಡ್ತೀನಿ,
ಹ್ಞೂ ಓಟ್ ಬರೋಗು, ಓಟ್ ಬರೋಗು, ಎಲ್ಲ ಊಟ ಕೂಡ ಹೊಟ್ಟಿತಾವೆ ಯಾರು ಇರ್ದಂಗೆ, ಹೋಗು ಓಟ್ ಬರೋಗು ನೀನು.
ಬನ್ನಿ ನೀವೇ. ಸರಿ ಯಾಕೆ ಮತ್ತೆ ಹೋಗದೆ ಇವತ್ತು? ಉಂಕನ್ ಪಕ್ಕ ಹೋಗದೆ ಬಾ ಹೋಗದೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.